ಹನಿ ಟ್ರ್ಯಾಪ್ ಅಂತಂದ್ರೆ ಅದ್ರ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ, ಅವರ ಕುಟುಂಬ ಇರುತ್ತೆ.
ಒಂದು ಹೆಣ್ಣನ್ನು ಉಪಯೋಗಿಸ್ಕೊಂಡು ನೀವು ಹನಿ ಟ್ರ್ಯಾಪ್ ಮಾಡಿಕೊಂಡು ಅಸಹ್ಯ ಪಡಿಸ್ಕೊಳ್ಳೋ ಬದಲು ನಿಮ್ಮ ನಿಮ್ಮ ಆಡಳಿತನ ಸರಿಯಾಗಿ ಮಾಡಿದರೆ ಇವೆಲ್ಲ ಬೇಕೇ ಆಗಿಲ್ಲ. ನೀವು ಸರಿಯಾಗಿ ಶುದ್ಧಸ್ಥರಾಗಿರಿ, ಶುದ್ಧ ಮನಸ್ಥಿತಿಲಿರಿ. ಯಾಕೆ ನಿಮ್ಮನೇಲೇ ಹೆಣ್ಣಿರ್ಬೇಕಾ, ಬೇರೆ ಹೆಣ್ಣಿನ ಮೇಲೆ ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ನಿಮಗೂ ತಂಗಿರಿದ್ದಾರೆ, ಮಕ್ಕಳಿದ್ದಾರೆ, ಅಕ್ಕಂದಿರಿದ್ದಾರೆ, ತಾಯಿಂದಿರಿದ್ದಾರೆ. ನೀವು ಎರಡು ಸಾವಿರ ರೂಪಾಯಿ ಇವತ್ತು ಕೊಟ್ಟಿದ್ದೀರಾ, ದಿನಸಿ ಬೆಲೆಗಳಿಗೆ ಗಗನಕ್ಕೇರಿಸಿದ್ದೀರಾ, ಗಂಡಸರಿಗೆ one is to two bus rate ಮಾಡಿದ್ದೀರಾ, ಪ್ರತಿಯೊಂದು ಗಂಡಸನ ಕಿಸೆಯಿಂದ ಕಿತ್ತು ನೀವು ಹೆಂಡತಿ ಕೊಡ್ತಾ ಇದ್ದೀರಾ. ನೀವೇನು ಮಹಾ ಸಾಧಿಸ್ತಾ ಇದ್ದೀರಾ? ಇದ್ರ ಬದಲು ದುಡಿಯೋರಿಗೆ ಕೆಲಸ ಕೊಡಿ, ಯಾರನ್ನೂ ಸೋಮಾರಿಗಳು ಮಾಡಬೇಡಿ. ಅತ್ತೆ ಸೊಸೆರಿಗೆ ಜಗಳ ಬರ್ತಿದೆ ನಿಮ್ಮ ಎರಡು ಸಾವಿರದಿಂದ.
ರಾಜ್ಯದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ಈ ಒಂದು ನಡೆಗೆ ಸಾಕಷ್ಟು ವಿರೋಧವನ್ನ ಬಿಜೆಪಿಯವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇರುವಂಥದ್ದು. ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬರು ಸಾರ್ವಜನಿಕರಿದ್ದಾರೆ, ಮಾತಾಡ್ಸೋಣ. ಮೇಡಮ್, ಹನಿ ಟ್ರ್ಯಾಪ್ ವಿಚಾರ ಸರ್ಕಾರ ಅಭಿವೃದ್ಧಿಗಳ ಕಾರ್ಯದತ್ತ ಸಾಗಬೇಕಾದ್ರೆ ಜನಪ್ರತಿನಿಧಿಗಳನ್ನೇ ಹನಿ ಟ್ರ್ಯಾಪ್ ಮತ್ತೊಂದು ಮಗದೊಂದು ಅನ್ಕೊಂಡು ಕೂತಿದ್ದಾರೆ, ಏನ್ ಅನ್ಸುತ್ತೆ ಮೇಡಮ್?
ತುಂಬ ಅಸಹ್ಯ ಅನ್ನಿಸ್ತಾ ಇದೆ. ಯಾರು ದೇಶದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಮಾಡಬೇಕೋ ಅಂಥವ್ರು ಕುಲಕ್ಷತನದಿಂದ ಒಬ್ಬರ ಮೇಲೆ ಒಬ್ರಿಗಿರೋ ವೈಮನುಷ್ಯದಿಂದ ಇದನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ರಾಜ್ಯದ ಅಭಿವೃದ್ಧಿಗೆ ಏನು ಗಮನ ಕೊಡಬೇಕು ಅದನ್ನು ಕೊಡಿ ಅಂತೇಳಿ ನಾನು ಆಗ್ರಹ ಪಡಿಸ್ತೀನಿ.
ಈಗ ಸಾಕಷ್ಟು ಚರ್ಚೆಗಳು, ಪ್ರತಿಭಟನೆಗಳು ನಡೀತಾ ಇದೆ. ಬಿಜೆಪಿಯವರು, ಕಾಂಗ್ರೆಸ್ ಪಕ್ಷ ಏನಿದೆ ಇದು ಸಂವಿಧಾನವನ್ನು ತಿರ್ಚೋದಾಗಿರ್ಬೋದು, ಮತ್ತೆ ಈ ಹನಿ ಟ್ರ್ಯಾಪ್ ವಿಚಾರಗಳಾಗಿರ್ಬೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿರೋದಾಗಿರ್ಬೋದು, ಈ ರೀತಿಯ ಒಂದು ವಿಚಾರ ವಿಚಾರಗಳನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಏನ್ ಅನ್ಸುತ್ತೆ ಮೇಡಮ್ ಈ ಒಂದು ಈ ಸರ್ಕಾರದ ನಡೆಗೆ ಏನ್ ಅನ್ಸುತ್ತೆ ಅನ್ನೋದು?
ಸರ್, ಈ ಸರ್ಕಾರ ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇಲ್ಲ ಅನ್ನೋದು ಮಾಧ್ಯಮದವ್ರಿಗೂ ಗೊತ್ತಿದೆ, ಜನ ಸಾಮಾನ್ಯರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಈಗ ಬಾಣಂತಿಯರ ಸರತಿ ಸಾವು ಆಯಿತು, ಅದ್ರ ಬಗ್ಗೆ ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ. ಆದರೆ ಎಲ್ಲಿ ಅದಕ್ಕೆ ಯಾವ ರೀತಿ ಅವರು ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಾಚರಣೆ ಮಾಡಿದ್ರ, ಯಾವ ಯಾವ್ದು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಯಿತಾ, ಇದನ್ನೆಲ್ಲ ಗಮನಿಸೋದು ಬಿಟ್ಟು ಬಾಲಿಶವಾಗಿ ಸಂವಿಧಾನನ ತಿರುಚ್ತೀವಿ ಅಂತ ಹೊರಟಿದ್ದಾರೆ, ಸಂವಿಧಾನ ಬದಲಾಯಿಸ್ತೀವಿ ಅಂತ. ಬೇಡ ಸ್ವಾಮಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನ ಹಾಗೇ ಇರಲಿ. ತಾವು ದಯವಿಟ್ಟು ಈ ಹಗರಣಗಳನ್ನ ನಿಲ್ಲಿಸಿ, ನಿಮ್ಮ ನಿಮ್ಮಲ್ಲಿ ಕೆಸರಾಟ ಎರಚಾದನ್ನು ನಿಲ್ಲಿಸಿ, ಮೊದಲು ದೇಶದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಗಮನ ಕೊಟ್ಟರೆ ಸಾಕು. ನೀವು ಮೊದಲನೇದಾಗಿ ರಾಜೀನಾಮೆ ಕೊಟ್ಟು ಮನೆಗೆ ಹೋದರೆ ಬೇರೆ ಬಂದವರು ಒಳ್ಳೆ ರೀತಿ ಆಡಳಿತ ನಡೆಸ್ತಾರೆ ಅನ್ನೋ ಒಂದು ಉತ್ಸಾಹದಲ್ಲಿ ನಾವಿದ್ದೀವಿ. ದಯವಿಟ್ಟು ನೀವು ನೀವು ಸಂವಿಧಾನ ಬದಲಾಯಿಸೋದು ಬೇಡ, ರಾಜೀನಾಮೆ ಕೊಟ್ಟರೆ ಸಾಕಾಗಿದೆ.
ಅಲ್ಲ ಮೇಡಮ್, ಸದನದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ನಿಮ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ಒಂದು ಹನಿ ಟ್ರ್ಯಾಪ್ ಅಂತಂದ್ರೆ ಅದ್ರ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ, ಅವರ ಕುಟುಂಬ ಇರುತ್ತೆ. ಒಂದು ಈ ಹನಿ ಟ್ರ್ಯಾಪ್ ಇವರ ಒಂದು ವೈಯಕ್ತಿಕ ಜೀವನಕ್ಕೇನಾದ್ರೂ ಈ ತರ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಒಂದು ಹೆಣ್ಣಿನ ಸಂಸಾರನೇ ಹಾಳಾಗುತ್ತೆ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಒಂದು ಹೆಣ್ಣಾಗಿ?
ಸರ್, ಒಂದು ಹೆಣ್ಣಾಗಿ ಹೇಳೋದಾದರೆ ಹನಿ ಟ್ರ್ಯಾಪ್ ಅನ್ನೋದು ಒಂದು ನಿಜವಾಗ್ಲೂ ಶಾಪನೇ. ಇವರಿವರ ಸ್ವಾರ್ಥಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ. ನಿಮಗೆ ಧೈರ್ಯವಾಗಿ ನೀವು ನಿರ್ಮಲವಾಗಿ ನಿಷ್ಕಳಂಕವಾಗಿದ್ದರೆ ಯಾವ ರೀತಿ ಹೋರಾಟ ಮಾಡಬೇಕು ಅದನ್ನು ಮಾಡಿ. ಒಂದು ಹೆಣ್ಣನ್ನು ಉಪಯೋಗಿಸ್ಕೊಂಡು ನೀವು ಹನಿ ಟ್ರ್ಯಾಪ್ ಮಾಡಿಕೊಂಡು ಅಸಹ್ಯ ಪಡಿಸ್ಕೊಳ್ಳೋ ಬದಲು ನಿಮ್ಮ ನಿಮ್ಮ ಆಡಳಿತನ ಸರಿಯಾಗಿ ಮಾಡಿದರೆ ಇವೆಲ್ಲ ಬೇಕೇ ಆಗಿಲ್ಲ. ನೀವು ಸರಿಯಾಗಿ ಶುದ್ಧಸ್ಥರಾಗಿರಿ, ಶುದ್ಧ ಮನಸ್ಥಿತಿಲಿರಿ. ಯಾಕೆ ನಿಮ್ಮನೇಲೇ ಹೆಣ್ಣಿರ್ಬೇಕಾ, ಬೇರೆ ಹೆಣ್ಣಿನ ಮೇಲೆ ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ನಿಮಗೂ ತಂಗಿರಿದ್ದಾರೆ, ಮಕ್ಕಳಿದ್ದಾರೆ, ಅಕ್ಕಂದಿರಿದ್ದಾರೆ, ತಾಯಿಂದಿರಿದ್ದಾರೆ, ನಿಮ್ಮ ಹೆಂಡತಿ ಇದ್ದಾರೆ, ಎಲ್ಲರೂ ಹೆಣ್ಣು. ಹಾಗಾಗಿ ಹೆಣ್ಣು ಮಕ್ಳಿಗೆ ಗೌರವ ಕೊಟ್ಟು ನಡ್ಕೊಳ್ಳಿ ಅಂತ ಮೊದ ಹೇಳ್ತೀನಿ ನಾನು.
ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಲೇಬೇಕು ಅಂತ ಒತ್ತಾಯ ಮಾಡ್ತೀರಾ?
ಖಂಡಿತ ಸರ್, ಖಂಡಿತ. ಯಾಕಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತ ರಚಿಸಿರೋ ಸಂವಿಧಾನನ ಬದಲಾಯಿಸ್ತೀವಿ ಅಂದರೆ ಇದು ಎಂಥ ಬಾಲಿಶ ಹೇಳಿಕೆ. ಈ ಬಾಲಿಶ ಹೇಳಿಕೆ ಕೊಡೋರು ನಮ್ಮ ದೇಶನ, ನಮ್ಮ ರಾಜ್ಯನ ಆಳಕ್ಕೆ ಅರ್ಹತೆ ಇರೋರ? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಮಹಾ ಮಹಾನ್ ವ್ಯಕ್ತಿಯಾದಂಥ ಅಂಬೇಡ್ಕರ್ ಬರೆದಿರೋಂಥ ಸಂವಿಧಾನವನ್ನೇ ಬದಲಾಯಿಸಿ ಇವ್ರೇನು ಬರೀತಾರೆ ಸರ್? ಏನು ಬರೀತಾರೆ ಇವರು? ಸರಿಯಾದ ಆಳ್ವಿಕೆ ಬರಲ್ಲ, ಹಗರಣಗಳು, ಗೊಂದಿ ಗೂಂಡಾಗಳು ರಾಜಕೀಯ ಮಾಡ್ಕೊಂಡು ಇವರು ಯಾವುದನ್ನು ಸಾಧಿಸಕ್ಕೆ ಹೊರಟಿದ್ದಾರೆ? ಇದ್ರ ಬದಲು ಅವ್ರಿಗೇನಾದರೂ ಕಿಂಚಿತ್ತು ಕಿಂಚಿತ್ತು ಅವರ ಮನಸ್ಸಲ್ಲಿ ಪಶ್ಚಾತ್ತಾಪ ಇದ್ದು ಅಥವಾ ಅವರು ಒಬ್ಬ ಮನುಷ್ಯರಾಗಿದ್ದರೆ ತಕ್ಷಣ ರಾಜೀನಾಮೆ ಕೊಟ್ಟು ಆ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ನಾವು ಒತ್ತಾಯಪೂರ್ವಕವಾಗಿ ಖಂಡಿಸಿ ಆಗ್ರಹಿಸ್ತೀನಿ ಸರ್.
ಒಟ್ಟಿನಲ್ಲಿ ಈ ಒಂದು ರಾಜಕೀಯದಲ್ಲಿ ಹೆಣ್ಣಿಗೆ ಗೌರವ ಇಲ್ಲ ಅಂತ ಹೇಳ್ತೀರಾ?
ಖಂಡಿತ ಸರ್, ನೂರಕ್ಕೆ ನೂರು ಇಲ್ಲ. ಇದ್ದಿದ್ರೆ ಈ ಈ ರೀತಿ ಬಾಣಂತಿಯರ ಸಾವಾಗ್ತಿತ್ತಾ? ಈಗ ಮಹಿಳೆಯರಿಗೆ ನೀವೇನು ಬಿಟ್ಟಿ ಬಗ್ಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ, ಅದನ್ನು ಕೊಟ್ಟು ನೀವು ಏನು ಅವ್ರನ್ನ ಉದ್ಧಾರ ಮಾಡ್ತಿದ್ದೀರಾ ಅಥವಾ ಅವ್ರ ಸಂಸಾರಗಳನ್ನ ಒಡಿತಿದ್ದೀರಾ ಅನ್ನೋದು ಕೂತು ಯೋಚನೆ ಮಾಡಬೇಕಾದ ವಿಷಯ ಸರ್. ನೀವು ಎರಡು ಸಾವಿರ ರೂಪಾಯಿ ಇವತ್ತು ಕೊಟ್ಟಿದ್ದೀರಾ, ದಿನಸಿ ಬೆಲೆಗಳಿಗೆ ಗಗನಕ್ಕೇರಿಸಿದ್ದೀರಾ, ಗಂಡಸರಿಗೆ one is to two bus rate ಮಾಡಿದ್ದೀರಾ, ಪ್ರತಿಯೊಂದು ಗಂಡಸನ ಕಿಸೆಯಿಂದ ಕಿತ್ತು ನೀವು ಹೆಂಡತಿ ಕೊಡ್ತಾ ಇದ್ದೀರಾ, ನೀವೇನು ಮಹಾ ಸಾಧಿಸ್ತಾ ಇದ್ದೀರಾ? ಇದ್ರ ಬದಲು ದುಡಿಯೋರಿಗೆ ಕೆಲಸ ಕೊಡಿ, ಯಾರನ್ನೂ ಸೋಮಾರಿಗಳು ಮಾಡಬೇಡಿ. ಅತ್ತೆ ಸೊಸೆರಿಗೆ ಜಗಳ ಬರ್ತಿದೆ ನಿಮ್ಮ ಎರಡು ಸಾವಿರದಿಂದ, ಅತ್ತೆಗೆ ದುಡ್ಡು ಬರುತ್ತೆ, ಸೊಸೆಗೆ ಬರಲ್ಲ, ಸೊಸೆಗೆ ಬಂದರೆ ಅತ್ತೆಗೆ ಬರಲ್ಲ, ಮನೇಲಿ ಕಿತ್ತಾಟ ನಡೀತಾ ಇದೆ. ಇದನ್ನೆಲ್ಲ ನಿಲ್ಲಿಸಿ ಮೊದಲು ಸರಿಯಾದ ಅಭಿವೃದ್ಧಿ ಮಾಡಿ ಅಂತ ಕೇಳ್ತೀನಿ ಸರ್.
ತಮ್ಮ ಹೆಸರು ಮೇಡಮ್?
ಸರ್ವಮಂಗಳಾರತಿ.
ಎಸ್, ಇದಿಷ್ಟು ಸಾರ್ವಜನಿಕರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಈ ಕಾಂಗ್ರೆಸ್ನ ಒಂದು ನಡೆ ಆಗಿರ್ಬೋದು ಅಥವಾ ಈ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟದಾಗಿರ್ಬೋದು, ಇದಕ್ಕೆಲ್ಲ ಈ ರೀತಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma TV Mysuru.